ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಹಿಡ್ಕೊಂಡು ಹೋಗ್ತಾರಲ್ಲ ಹೌದು ಎಲ್ಲಿಗೆ ಕೊಂಡೋಗಿರಬಹುದು ಅಂತ ಹೇಳಿ ನಿಮ್ಮೊಂದು ಅನಿಸಿಕೆ ನಿಮಗೆ ಗೊತ್ತಿರೋ ಮಟ್ಟಿಗೆ ಈಗ ನಾನಿಲ್ಲಿಯ ಊರಿಗೆ ಅಲ್ಲಿಂದ ಏನಾದ್ರು ಗಾಡಿಯಲ್ಲಿ ತೆಗೊಂಡೋಗದ್ರೆ ಇವ್ರು ಎಲ್ಲಿಗೆ ಹೆಸರು ಕೊಂಡ್ಬಹುದು ಎಲ್ಲಿಗೆ ಅಂದ್ರೆ ಇವರು ಜಾಗ ಎಲ್ಲಿ ಸುತ್ತ ಸುತ್ತ ಒಂದೇ ಜಾಗ ಇದೆ ಇವ್ರದೇ ಜಾಗ ಇದೆ ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ಬ್ರಿಟನ್ ಹಿಂಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡೋಗಿದ್ದಾರೆ ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡೋಗಿದ್ದಾರೆ ಒಂದು ನಡವಾಗಿ ಅಂದ್ರೆ ಹಾಗೆ ಬೆಟ್ಟದ ಒಂದು ರಸ್ತೆ ಇದೆ ಅದರಲ್ಲಿ ಒಂದ್ರೆ ಮೇಲೆ ಎತ್ಕೊಂಡು ಸಿಗಿದ ಹೋಗಿದೆ ಟ್ರಪ್ಪ ಹೋಗಿ ಆಯ್ತು ಗೆಸ್ಟ್ ಹೌಸ್ ನಾನೇ ಅಲ್ಲಿ ಇಲ್ಲ ಅಂದ್ರೆ ಗಾಡಿಯಲ್ಲಿ ಹಾಕಿಕೊಂಡು ತಗೊಂಡೋಗ ಆಸ್ಪತ್ರೆ ಇರುವುದು ನ್ಯಾಚುರ ಗದ್ದಿ ಆಸ್ಪತ್ರೆ ಒಳಗೆ ಹೋಗ್ರೆ ಅದು ಏನು ಮಾಡ್ತಾರೆ ಯಾವ ಜಾಗಕ್ಕೆ ಹೋಗ್ತಾರೆ ಎಲ್ಲ ಆಗುದಿಲ್ಲ ಆಸ್ಪತ್ರೆ ಒಳಗೆ ಏನು ಬೇಕಾದ್ರೆ ಆಗ್ಬೋದು ಅದು ನಮ್ಗೆ ಹೇಳಕ್ತವಲ್ಲ ಮತ್ತೆ ಈ ಕಡೆ ಬಂದ್ರೆ ಇಲ್ಲಿ ರೀತಿ ಒಂದು ಇಟ್ಟಿಗೆ ಇರಲಿ ಹಲವಾರು ಇಟ್ಟಿಗೆ ಒಂದು ಅವರ ಬರತ್ ಅಂತ ಹೇಳಿದ್ರೆ ಅವರ ವಿಜನ್ ರೆಡ್ಡಿ ಅವರ ಹೆಂಡಿತಿಯ ತಮ್ಮ

ಸೌಜನ್ಯೋಗ ಆ ಕಡೆ ಕಾಡಿದೆಲ್ಲ ಹೌದು ಈ ಕಡೆಯೂ ಕಾಡ ಎರಡು ಕಡೆಯೂ ಕಾಡ ನನಗೆ ಆವತ್ತು ರಾತ್ರಿ ಕುಕ್ಕೋ ಗೆಲುವುಗಳೆಲ್ಲ ಸಿಗ್ತಾ ಇತ್ತು ಅಂತೇಳಿ ಹೌದೌದು ಈಗ ಇದೆಲ್ಲ ಸಿದ್ಧಿ ಚಪ್ಪಲ್ ಗಂಡ್ ಸಿದ್ಧಿ ಚಪ್ಪಲ್ ಸಿಗುದ ನೋಡಿದ್ದೇನೆ ನಾನು ತುಂಬಾ ನೋಡಿದೇನೆ ನನ್ಗೆ ಆಶ್ಚರ್ಯ ಆಗ್ತದೆ ಕಾಡ್ಮೇಲೆ ಏಕೆಷ್ಟು ಇದೆ ಸಿಗ್ತದೆ ಅಂತ ನನ್ಗೆ ಆಚರ್ಯ ಆಗ್ತದೆ ಈಗ ನಿನ್ನೆ ಮನೆ ಸಿಗ್ತಾ ಇರೋ ಇದ್ರೂ ಬಿಟ್ಟು ಆ ಕಡೆ ಕೊಟ್ಟ ಮನಸ್ಸು ಆಚೆ ಈಗ ಸ್ವಲ್ಪ ಎಲ್ಲ ರೋಡ್ ರೆಡಿ ಮಾಡಿದ್ದಾರೆ